ಇದೆ ನೋಡ್ರಿ, ಇದು ಊರು. ಈ ರೋಡಿನ ಬಾಜು ಇದ್ದದ್ದು ನಮ್ಮ ಹೊಲ ರೀ, ನಮ್ಮ ತಂದೆಯವ್ರ ಹೊಲ. ಇಂಥ ಹೊಲನ ನಮ್ಮ ತಮ್ಮಾರು ನಮ್ಮ ತಂದೆಯವರು ಬಿಟ್ಟು ಕುಂತಾರ. ನಾ ಅದನ್ನು ಫೈಟಿಂಗ್ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಊರಾನ್ ಹಿರಿಯರಿಗೆ ಹೇಳಿ ಕುಸ್ತಿ ಹಿಡ್ದು ಅಂದ್ರೆ ಹೆಂಗೆ ರೀ, ನಾನು ನಿಮ್ಗೆ ಒಂದು ಸಾರ್ವಜನಿಕರಿಗೆ ಏನು ಹೇಳಿ ವಿನಂತಿ ಮಾಡ್ಕೊತೀನಿ ಅಂದ್ರೆ, ನಿಮ್ಮ ಜಾಗ, ನಿಮ್ಮ ಹೊಲ, ನಿಮ್ಮ ಮನೆ ಖುಲ್ಲಾ ಬಿಡಬೇಡ್ರಿ. ಖುಲ್ಲಾ ಬಿಟ್ರೆ ಅದು ಅದರ ಅರ್ಥ ಏನು ರೀ, ಹಿಂಗೆ ವಾಟ್ನಿ ಒಡೆಸ್ಲಾರ್ದು ಹೊಲ ಇರ್ತಾವಲ್ಲ, ಅಂಥವೆಲ್ಲ ಖಾಲಿ ಬಿಡಬೇಡ್ರಿ. ಈಗ ಇವು ನಮ್ಮ ಅಜ್ಜರ ಹೊಲ ವಾಟ್ನಿ ಒಡೆಸಿಲ್ರಿ ಇವನ್ನ, ಅಜ್ಜರ ತಲೀಲಿ ಅದಾವ ಹೊಲ ಇವು. ಹಿಂಗಾಗಿ ಈಗ ನಾನು ನಮ್ಮ ಹೊಲ ಅಂತಂದ್ರೆ ನಮ್ಮ ತಂದೆಯವರು ಮತ್ತೆ ಕೋರ್ಟಿಗೆ ಹೋಗ್ಬೇಕು, ಅಡ್ಡಾಡಬೇಕು, ರಗಳೈತೆ ಅದು, ನಾಲ್ಕು ಮಂದಿ ಸೇರಬೇಕು, ಹೀಗೆಲ್ಲ ಇರ್ತಾವವು. ಹಿಂಗಾಗಿ ಜೇಂಟ್ ಖಾತೆ ಇದ್ದಂಥ ಹೊಲ ಮನೆ ಒಟ್ಟ ಬಿಟ್ಟು ಹೋಗಬೇಡ ಅಂತ ನಂದೊಂದು ವಿನಂತಿ ರೀ ಸಾರ್ವಜನಿಕರಿಗೆ. ಇಂಥ ವಾಂಡ್ ಜನನೂ ಇರ್ತಾರೆ ರೀ. ನೋಡ್ರಿ, ಇದೇ ಹೊಲ ರೀ. ಇದು ನಮ್ಮ ಅಣ್ಣಾರ ಹೊಲ ಇವು, ಇದು ನಮ್ದು ರೀ. ಏನು ಮಾಡ್ತೀರಿ? ಒಟ್ಟದ ಎಲ್ಲಿ ಹೋಗೈತಿ ನೋಡ್ರಿದ, ಏನು ಮಾಡ್ಯಾರೋ ಗೊತ್ತಿಲ್ಲ. ಕಿತ್ತ ಬಿಟ್ಟರೆ ಅನಿಸುತ್ತೆ. ನೀರು ಹಾಸೋದಾಗಲಿಲ್ಲ ಹೊಲದೊಳಗೆ, ನೀರು ಹಾಸೋದಾಗ್ಲಿಲ್ಲ ರೀ. ಆದರೂ ದೇವರು ಕಾಳು ಕೊಟ್ಟನ್ರಿ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
ನೋಡ್ರಿದ, ನೀರು ಹಾಸಲಿಕ್ಕಂದ್ರು ಕಾಳು ಕೊಟ್ಟನ್ರಿ ದೇವರು. ನೀರು ಹಾಸೋದಾಗ್ಲಿಲ್ಲ ನೋಡ್ರಿ ಹೊಲಕ್ಕೆ ಬಿತ್ತಿದ ಮೇಲೆ. ಎಟ್ಟ ಆಳ ಸಿಗ್ಲಿಲ್ಲ ಅಂತ ಹೇಳಿದ್ರಿ ಅವ್ರ ಪಾಪ. ಏನು ಮಾಡ್ತೀರಿ? ಎಲ್ಲ ನೋಡ್ರಿ. ನಮ್ಮ ತಂದೆಯವ್ರ ಹೊಲ ನಮಗೆ ಬಿಡಿಸ್ಬೇಕಂದ್ರೆ ಎಲ್ಲಾನು ಅಂದ್ ತೀರ್ಸ್ಕೊಂಡ್ರಿ ಇವ್ರು. ನಮ್ಮ ಪಕ್ಕದ ಹೊಲ ಇವರೇ ರೀ, ನಮ್ಮ ಚಾಚಾರಿ ಇವರು, ಬಾಜುದವರು. ಎಲ್ಲ ಬರ್ಕದ್ದೀವಲ್ಲ ಮೇಯ್ಸ್ ಬರ್ಕದ್ದೀವಲ್ಲ, ಬರ್ಕದ್ದೀವಿ, ಬರ್ಕದ್ದೀವಲ್ಲ. ಹೋಗೋಣ ನೋಡ್ರಿ. ಇದೇನು ಮುಂದಿನ ವಾರದೊಳಗೆ ಇದನ್ನು ನಾವು ಕಟಾವು ಮಾಡಿಸ್ಬೋದು ರೀ ಇದನ್ನ. ಅಲ್ಲ ಅಬ್ಬಾ, ಮುಂದಿನ ವಾರದಾಗ ಕಟಾವಣೆ ಬರ್ತೈತೆ ಅನ್ಸುತ್ತೆ. ಇನ್ನು ಆ ಕಡೆದೆಲ್ಲ ಹಸಿದೈತಿ. ಇನ್ನು ಹಸಿ ಹಸಿ ಐತಿ ಒಂದೊಂದು. ಎಲ್ಲ.
ಎಲ್ಲ ಯಪ್ಪ ಅಪ್ಪ. ಅಪ್ಪ. ನೋಡ್ರಿ ಇವೆಲ್ಲ ಗುಬ್ಬಿ ಎಷ್ಟು ಎಷ್ಟು ಚುಂಗುಳ ಅದಾವ ಗುಬ್ಬಿ. ಯಾಕ ಹೊಟ್ಟೆ ಹಸ್ತೈತೇನ? ಹೌದಿಲ್ಲ, ಹೊಟ್ಟೆ ಹಸ್ತೈತೈತಿ. ಅಕ್ಕಾರ ಚೀಲ ತಗೋತೀನಿ ನೋಡ್ರಿ. ಅಕ್ಕಾರ ಚೀಲ ತಗೊಂಡಿ ನೋಡ್ರಿ. ಹಾಂ ರೀ.
ನಾವು ಬರ್ತಿದ್ವಿ ಬಿಡ್ಬೆ. ನಿಮ್ದು ಇತ್ತಾಗ.
<laughs> ಬಂದೀವಿ ನೋಡ್ರಿ. ಹಾಂ, ಆರಾಮದಿರಿ?
ಆರಾಮದೇವಿ. ಆರಾಮದಿರ?
ಆರಾಮದೀವಿ ರೀ. ಹ್ಞೂ, ನೋಡ್ಕೊಂಬಂದೀನಿ ರೀ, ನೋಡ್ಕೊಂಬಂದೆ ಹೋಗಿ. ಹ್ಞೂ ರೀ. ಅದ್ರ ನೀರನ್ನು ಹಾಸೋದಾಗಿದ್ದಿಲ್ಲ, ಗೊಬ್ಬರನ ಹಾಕೋದಾಗಿದ್ದಿಲ್ಲ. ದೊಡ್ಡಪ್ಪರ್ರಿ.
ದೊಡ್ಡಪ್ಪನ ಮಗಳು.
ಹ್ಞೂ.
ಇಲ್ಲಿ ಹೊಲ ಐತೆ ಅವ್ರದ್ದು.
ಹ್ಞೂ ರೀ.
ಹೊಲ ಮನೆ
ಬಾಗಲಕೋಟ್ರಿ. ಹ್ಞೂ.
ನೀರ್ಲ ಅಂತಂದಿದ್ರು.
ನೀವು ತಿಂದಿರೇನು ರೀ?
ನಮ್ಮ ಮನೆ.
ಹಾಂ, ಹ್ಞೂ ರೀ, ಹ್ಞೂ ರೀ. ಅದು ಇದು ಆದ್ಮ್ಯಾಲ ರೀ, ಬಿತ್ತಿದ ಮೇಲೆ ಅವ್ರ ಪಾಪ ಕುಮಾರ್ ತಮ್ಮಾರು 40 ಮಂದಿನ ಕೇಳ್ಯಾರಂತ ನೀರು ಹಾಸ್ತೀರ್ನ ಅಂಥೇಳಿ. ಎಷ್ಟರ ಏನು ಬೇಕಂತಲೇ ಮಾಡ್ಯಾರ ಅಂತೀರೋ, ಏನು ಬ್ಯಾಡಂತಲೇ ಮಾಡ್ಯಾರ ಅಂತೀರೋ? ಹಾಂ, ಒಬ್ಬರು ಪಾಪ ಅವ್ರು ಕೇಳಿ ಕೇಳ್ಯಾರಿ, ಒಬ್ಬರು ಸಿಗ್ಲಿಲ್ಲ. ಕೊನೆಗೂ ಅದು ಹೆಂಗೋ ಕಾಯಿ ಆಗೈತಿ. ಗೋಧಿ ರೀ. ಬಿತ್ತಿದ ಮೇಲೆ 40 ಮಂದಿನ ಕೇಳ್ಯಾರಂತವ್ರು, ನೀರು ಹಾಸ್ತೀರ ನೀನು ಏನರ ಪಿತೂರಿ ಐತೆ, ಯಾರಿಗೂ ಗೊತ್ತು, ದೇವ್ರಿಗೆ ಗೊತ್ತು.
ಯಾರು ಮಾಡ್ಯಾರ?
ಯಾರೂ ಮಾಡಿಲ್ರಿ, ಯಾರೂ ಮಾಡಕ್ ಬಿಡುದೂ ಇಲ್ಲ.
ಇಟ್ಕೊಂಡಿರಿ.
ಮಾಡಕ್ ಕೊಟ್ಟನ ಮತ್ತು ಹೊಲಿಗೇರಿ ಆಗಿ 8 ವರ್ಷ ತಿಂದು ಉಳ್ಯಾಡಿ ತಿಂದು ತೇಗ್ಲಿಲ್ಲ.
ಅವರೇ ನೀರ್ ಹಾಸನ್ಬೇಕಿಲ್ಲ.
ಅಲ್ರಿ, ಅವಾಗ ಪಾಪ ಕುಮಾರ್ ತಮ್ಮಾರಿಗೆ ಹೇಳಿದ್ದೆ ಫೋನ್ ಹಚ್ಚಿ, 40 ಮಂದಿನ ಕೇಳಿದ್ರು ಆಗುದಿಲ್ಲ ಅಂತ ಹೇಳ್ಯಾರಂತ. ದೇವ್ರು ಭಾಳ ದೊಡ್ಡವನ್ರಿ, ಆದ್ರೂ ಕಾಳಾಗ್ಯಾವ್ರಿ.
ತಿನ್ನಕರ ಹಾಕವ ಯಾವ್ದಾರ ಹಾಕಲ್ಲ.
ಅಲ್ಲ ನೋಡ್ರಿ ಅಂತ ಎಷ್ಟು ಇಲ್ರಿ ಪರೀಕ್ಷೆ ಮಾಡಿದ್ರು ರೀ ದೇವ್ರು. ನಾ ಏದನ್ನಿ, ನಾ ಏನು ಮಾಡಾತೀನಿ ಅನ್ನೋದು ನೋಡಾತನ ದೇವ್ರು. ಏನ್ರಿ ನಮಗೆ ಕೆಡೋ ಎಷ್ಟು ಮಾಡಿದ್ರು ನಮ್ಮನ್ನು ಕೆಡವಾಕ ನೋಡ್ತಾರ, ದೇವ್ರು ಕೆಡುವುದಿಲ್ಲ ರೀ, ಹೌದಿಲ್ಲ? ನಾನು ಹೋಗ್ತೀನಿ ರೀ ಊರಿಗೆ. ಹ್ಞೂ ರೀ. ಹ್ಞೂ ರೀ, ಬಂದೀವಿ ನೋಡ್ರಿ. ಆರಾಮದಿರಿ? ಹ್ಞೂ ನೋಡ್ರಿ, ಇಲ್ಲ 2-3 ಸಲ ಬಂದಿದ್ದೀನಿ ರೀ. ಹಂಗೆ ಕುಮಾರ್ ತಮ್ಮರಿಗೆ ಬಿತ್ತಾಕ ರೊಕ್ಕ ಕೊಡೋದು, ಓಡ್ ಹೋಗೋದು. 10-10 ನಿಮಿಷ ಬಂದು ಬಂದು ಹೋಗೀನಿ ರೀ ಬರೀ. ಇಲ್ರಿ, ಬಂದೀನಿ ರೆಂಟಿ ಹೊಡ್ಯಾಕ ಒಮ್ಮೆ. ಏನದ ನೇಗ್ಲಾನ ಏನು ತರದ ರೋಟರ್ ರೋಟರ್ ಹೊಡ್ಸಕ್ಕೆ ಬಂದಿದ್ದೆ. ಅಲ್ಲೇ ಹೊಲ್ದಾಗ ನಿಂದಿರುದು 5 ನಿಮಿಷ, ತಮ್ಮಾರ ಮುಂದೆ 10 ನಿಮಿಷ ನಿಂತು ರೊಕ್ಕ ಕೊಟ್ಟು ಹೋಗ್ಬಿಡುದು. ಮತ್ತೆ ಬಿತ್ಸಾಕೊಂಡ್ ಬಂದಿದ್ದೆ. ಹ್ಞೂ ರೀ, ಇಲ್ಲ ಬಂದಿದ್ದೀನಿ ರೀ, ಮನೆಗೆ ಬರೋದಾಗಿದ್ದಿಲ್ಲ ರೀ. ಇನ್ನೊಮ್ಮೆ ಬರ್ತೀನಿ ಹೇಳ್ರಿ. ಆರಾಮದಿರಲ್ಲ? ಹಾಂ ರೀ.
ನೀರು ಕುಡಿದು ಏನು ಉದ್ದಳು ನೀರು ಅಂತ.
हाँ, टिकट नमस्कार, टिकट वाले।
10:30 ಆಗೈತೆ ನೋಡ್ರಿ. ವಾಕಿಂಗ್ ಮಾಡತ್ತೀನಿ, ಎಲ್ಲರೂ ಮಲ್ಕೊಂಡಾರ. ಏನು ಮಾಡೋದು ಈಗ? ಸ್ವಲ್ಪ ಸುಮ್ಮ ಈ ಕಡೆ ಬಂದೆ ನಾನು ಫುಲ್. ಹೀಗಾಗಿ ಬಾಗಲಕೋಟೆ ಸಾರ್ವಜನಿಕರಿಗೆ ಒಂದು ವಿನಂತಿ ನೋಡ್ರಿ. ಏನು? ಹಾಂ, ಓ ಇಲ್ಲಪ್ಪ, ನಾನೇ ಹೇಳ. ಇಲ್ಲ ಇಲ್ಲ, ನಾನೇ.
ಆಯ್ತಾಯ್ತು. ಹೀಗಾಗಿ ಹಳೆ ಬಾಗಲಕೋಟೆ ಒಳಗೆ ಬಂದಾರಂತ ಹೇಳಾಕುಂತಾರ್ರಿ. ನಮ್ಮ ಮಗನ ಗೆಳೆಯರದು ಹೇಳಾಕುಂತಾರ. ಹೀಗಾಗಿ ದಯವಿಟ್ಟು ಸಾರ್ವಜನಿಕರು ಒಬ್ಬೊಬ್ಬರೇ ಇದ್ದವರು, ಒಬ್ಬೊಬ್ಬರೇ ಇರಲಿ ಇಬ್ಬಿಬ್ಬರೇ ಇರಲಿ ರೀ, ಒಟ್ಟ ರಾತ್ರಿ 11 ಗಂಟೆ ಮೇಲೆ ಸಪ್ಪಳಾತು ಏನೋ ಬಾಗಲ ಮುಂದೆ ಏನೋ ಬಂದಂಗಾತು ಅನಿಸ್ತಂತಂದ್ರೆ ಒಟ್ಟ ಬಾಗಿಲ ತೆಗಿಬೇಡ್ರಿ ಅಂತ ಒಂದು ವಿನಂತಿ. ಆಮೇಲೆ ಆದಷ್ಟು ಅವ್ರ ಸುಳು ನೋಡಿಕೊಂಡು ಎಲ್ಲರೂ ಪೊಲೀಸ್ನವ್ರ ನಂಬರ್ ಇಟ್ಕೋರಿ. ಹಾಂ, ಪೊಲೀಸ್ನವ್ರ ನಂಬರ್ ಇಟ್ಕೋರಿ ಎಲ್ಲರೂ, ನಿಮ್ಮದು ಒಂದು ಸೇಫ್ಟಿ ಸಲುವಾಗಿ. ಎಲ್ಲರ್ಕಿಂತ ಹೆಚ್ಚಾಗಿ ಆ ದೇವರಿಗೆ ಪ್ರಾರ್ಥನಾ ಮಾಡಿರಿ, ಯಾವುದೇ ದುಷ್ಟಶಕ್ತಿ ನಮ್ಮ ಮನೆ ಮೇಲೆ ಬೀಳಾರ್ದಂತೆ ಅಂತೇಳಿ ಬೇಡ್ಕೋರಿಪ್ಪ ಎಲ್ಲರೂ. ಮೇಡಮ್ ಅವರ, ಟೀಚರ. ಹೀಗಾಗಿ ನೋಡಿರಿ, ನಮ್ಮ ನಾಯಿ ಬಂದೈತೆ ನೋಡ್ರಿ ಇಲ್ಲೇ. ಇಲ್ಲೇ ನಮ್ಮ ಕ್ವಾರ್ಟರ್ಸ್ನೊಳಗೆ ಏನೋ ಹುಳು ಐತೆ ಬಿಡ್ರಿ, ಯಾಕಂದರೆ ನಮ್ಮದು ಇಲ್ಲೇ ಎಲ್ಲ ಏನೂ ಚಿಂತಿಲ್ಲ. ಸಂಧಿ ಒಳಗೆ ಮಂದಿ ಇರ್ಲಾರ್ದಲ್ಲಿ ಮಾತ್ರ ಆ ಥರ ಆಗ್ತಾವು. ಇದು ಮೇನ್ ರೋಡ್ ಆಕೈತಿ. ನನಗೆ ಊಟ ಒಲ್ಲೆ ಅಂದರು ನಮ್ಮ ಮಗ ಕೇಳಿಲ್ಲ, ಊಟ ಮಾಡು ಊಟ ಮಾಡಂತಂದ. ಹಿಂಗಾಗಿ ಊಟ ಮಾಡಿದೆ, ಹೊಟ್ಟೆ ವಜ್ಜೆ ಆತ್ರಿ ನಮ್ಗೆ. ಹಾಂ, ಯಾಕಪ್ಪ ನೋಡ್ರಿ ನಮ್ಮ ನಾಯಿನೂ ಅದು ಊಟ ಮಾಡ್ತು. ಏಕ್ದಮ್ ದಡಗ್ನ ಮಕ್ಕೊಂಡ್ರೆ ಏನಾಗ್ತೈತಿ? ಏನು ಮಾಡಿದ್ರಿ ಅವರು ಪೊಲೀಸ್ನವರು ಎಷ್ಟಂತ ಇದು ಮಾಡಬೇಕು, ಏನು ಮಾಡಬೇಕು? ಸರ್ಕಾರದವ್ರು ಇಷ್ಟೆಲ್ಲ ಸೌಲಭ್ಯ ಮಾಡಿದರೂ ಸಹಿತ ಕಳ್ಳತನ ಮಾಡ್ತಾರ. ಒಟ್ಟ ಜನರಿಗೆ ಮಾನವೀಯತೆ ಅನ್ನೋದೇ ಇಲ್ಲಾರ್ದಂಗೆ ಆಗ್ಬಿಟ್ಟೈತ್ರಿ. ಎಷ್ಟು ಹರಾಮ್ ತಿನ್ಬೇಕಂತಾರಂತಂದ್ರೆ ಒಟ್ಟ ಅವ್ರಿಗೆ ದುಡಿದು ಬೇಡ. ಏನು ಮಾಡೋದು, ಅವ್ರಿಗೆ ಸಂಸ್ಕಾರ ಇಲ್ಲ ಅಂತ ಜನರಿಗೆ. ಆಮೇಲೆ ಯಾಕೆ ಕಳ್ಳತನ ಮಾಡ್ತಾರೋ ಏನು, ಪೊಲೀಸರ ಭಯ ಇಲ್ಲ ಅಂತ ಮಾಡ್ತಾರೋ, ರೊಕ್ಕ ಕೊಟ್ಟು ಹೊರಗೆ ಬರ್ಬೋದಂತ ಮಾಡ್ತಾರೋ, ಕಾನೂನಿನ ಒಂದು ಬಿಗಿ ಇಲ್ಲ ಅಂತ ಮಾಡ್ತಾರೋ, ದೇವ್ರಿಗೆ ಗೊತ್ತು. ಇದ್ರೊಳಗೆ ನಮ್ಮ ನಿಮ್ಮಂಥ ಬಡಪಾಯಿಗಳು ಅಮಾಯಕರು ಬಲಿ ಆಗ್ತೀವಿ ನಾವು. ಇಲ್ಲೆಲ್ಲ ಆಟೋ ಅಡ್ಡಾಡ್ತಾವ್ರಿ, ಚಿಂತೆ ಇರಂಗಿಲ್ಲ ರೀ ಇಲ್ಲಿ. 12 ಗಂಟೆವರೆಗೂ ಏನು ಚಿಂತೆ ಇರಂಗಿಲ್ಲ. ನಾನಂತೂ 11 ಗಂಟೆವರೆಗೂ ಬಾಗಿಲ ತಕೊಂಡು ಕುಂತಿರ್ತೀನಿ. ಯಾಕಂತಂದ್ರೆ ದೇವ್ರ ದಯದಿಂದ ನಮ್ಮ ಮನೆಗೆ ಏನಷ್ಟು ಬಂಗಾರ ಬೆಳ್ಳಿ ಇಲ್ಲ ಬಿಡ್ರಿ, ಆದರೂ ಸಹಿತ. ಇದು ಸಕ್ರಿ ಕಾಲೇಜ್ ಅಂತ ಹೇಳ್ರಿ. ಇದು ಸಕ್ರಿ ಕಾಲೇಜು. ಇದು ಗದನಕೆರೆಗೆ ಹೋಗೋ ರೋಡು. ಇದು ಕೆಲವಡಿ ದವಾಖಾನೆಗೆ ಹೋಗೋ ರೋಡ್ ಇದು.
ಹೋಗ್ಬಿಡ್ತೀನಿ ರೀ ನಾನು. ಸ್ವಲ್ಪ ಒಂದೆರಡು ಹೆಜ್ಜೆ ಅಡ್ಡಾಡಿದ್ರೆ ಒಂದು ಸ್ವಲ್ಪ ಹಗರ ಆದಂಗೆ ಆಗುತ್ತೆ. ಆ್ಯಕ್ಚುಲಿ 10ರ ನಂತರ ಊಟನ ಮಾಡಬಾರ್ದು. ಒಂದು ನನ್ನ ಪ್ರಕಾರ 10ರ ನಂತರ, 9ರ ನಂತರ ನಾವು ಒಟ್ಟು ಊಟನ ಮಾಡೋದಿಲ್ಲ ರೀ. ಯಾವಾಗಾರ ಒಂದು ದಿವ್ಸ ಮಾಡಿದ್ನಿ ಅಂದ್ರೆ ಹೊಟ್ಟೆ ಹೆಚ್ಚಾಗ್ಬಿಡ್ತೈತೆ ನನಗೆ. 8ರ ಒಳಗನ ಮಾಡ್ಬೇಕು ರೀ ಊಟ ಯಾವಾಗ ನೋಡಿದ್ರು ರೀ. ಅದು ಲಘು ಆಹಾರ ತಿನ್ಬೇಕು. ಎರಡು ಫ್ರೆಂಡ್ ಆಗ್ಯಾವ ನೋಡು. ಲಘು ಆಹಾರ ತಿನ್ನಬೇಕು. ಆದ್ರೆ ನಮ್ಮ ಮಗ ಇವತ್ತು ಬಿಡಲೇ ಇಲ್ರಿ ನಂಗೆ, ಊಟ ಮಾಡ್ಬಾ ಊಟ ಮಾಡ್ಬಾ ಅಂತ ಕರ್ದ. ಹಿಂಗಾಗಿ ಒಲ್ಲೆ ಅಂದ್ರೆ ನೋಡು ಸೆಟ್ಕೊಂಡ್ಬಿಡ್ತಾನೆ ರೀ ಅವ. ಏನೋ ಒಂದು ಕಟ್ಟಿಸ್ಕೊಂಬಂದಿದ್ದೆ ಅವ ಹೋಟೆಲ್ನಾಗಿಂದ. ಹಿಂಗಾಗಿ ಮತ್ತು ಕೆಡ್ತಂತ ತಿಂದೆ ನಾನು. ಇಲ್ಲಿ ನಮ್ಮ ಪಕ್ಕದ ಮನೆಯವರು ಅವರು ಹುಷಾರನೇ ಇರ್ತಾರೆ ರೀ. ಎಲ್ಲ ಗಾಡಿ ಅಡ್ಡಾಡ್ತಾವೆ ಇಲ್ಲಿ. ನಮ್ಮ ಪಕ್ಕದ ಮನೆಯವರು ಸದಾ ಎಚ್ಚರಿರ್ತಾರೆ, ಅದೊಂದು ಧೈರ್ಯ ನಮ್ಗೆ. ಇವರೆಲ್ಲರೂ ದಯವಿಟ್ಟು ಎಲ್ಲರೂ ಸಾರ್ವಜನಿಕರು ಎಚ್ಚರದಿಂದ ಇರಬೇಕಂತ ನಂದೊಂದು ವಿನಂತಿ ನೋಡ್ರಿ. ಆದಷ್ಟು ಬೆಳಗ್ಗಿನ ಹೊತ್ತು ಏನು ವಾಕಿಂಗ್ ಅದು ಹಾಕಿ ಹೋಗ್ಬೇಡ್ರಿ ಬಂಗಾರದ ಹಾಕ್ಕೊಂಡು. ಒಬ್ಬೊಬ್ಬರ ಹೆಣ್ಮಕ್ಳು ಹೋದ್ರೂ ಸಹಿತ ಎಲ್ಲ ತೆಗೆದಿಟ್ಟು ಹೋಗ್ರಿ ಅಂತ ವಿನಂತಿ ರೀ ನಮ್ಮ. ನಾನಂತೂ ರೀ ದಿನಾನು ಪ್ರಾರ್ಥನೆ ಮಾಡಿ ಮಲ್ಕೋತೀನಿ ದೇವರಿಗೆ. ಯಾಕಂದ್ರೆ ನಮ್ಮನ್ನ ದೇವ್ರ ಕಾಪಾಡ್ಬೇಕಲ್ರಿ. ದೇವ್ರ ಕಾಪಾಡೋದು ಬಿಟ್ಟು ಯಾರೂ ಕಾಪಾಡಂಗಿಲ್ಲ ನಮ್ಗೆ. ಹಿಂಗಾಗಿ ನಾನು ದಿನಾನು ಪ್ರಾರ್ಥನೆ ಮಾಡಿ ಮಲ್ಕೋತೀನಿ, ನಮ್ಮ ಮನೆಗೆ ಯಾರೋ ದುಷ್ಟ ಶಕ್ತಿ, ದುಷ್ಟ ಕಣ್ಣು ಬೀಳಬಾರ್ದಂತ. ಇಲ್ಲಪ್ಪ, ಮಕ್ಕೋ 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 ಮಕ್ಕೋ. ಇದೇನಿದು ಏನಿದು?
वैसलीन लगा लूँ मैं।
सो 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 सो, ये क्या क्या रिपोर्ट क्या है तेरा?
नहीं, नॉर्मल है सब।
सभी ನಾರ್ಮಲ್ है. ಇವ ಹಿಂಗ್ಯಾಕೆ ಮಾಡ್ತಾನ ಅನ್ನೋದು ನೀವು ಕಮೆಂಟ್ನೊಳಗೆ ಕೇಳ್ರಿ ಸರ್, ಎಲ್ಲಾರು ಹೇಳ್ತಾನೆ ನೋಡ್ರಿ. ಸೈಬರ್ ನೋಡಿ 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 ಸೈಬರ್ ಕೆಫೆ ಥರ ಆಗ್ಯ ನೋಡು ಅವನು. ಏನಾಗೈತಪ್ಪ ರಿಸಲ್ಟ್ ನಿಂದು?
ಎಲ್ಲ ನಾರ್ಮಲ್ ಐತಿ.
ಹೌದಾ? ಮತ್ತೆ ಇದಕ್ಕೆ ಎಷ್ಟು ರೂಪಾಯಿ ಇದಕ್ಕೆ ಚೆಕ್ಕಿಂಗ್ ಮಾಡಕ್ಕೆ?
0.
ಹ್ಞೂ, ರಕ್ತ ಕಡಿಮೆ ಐತೆ ಅಂತ ಹೇಳಿದೆಲ್ಲ ಮತ್ತೆ?
ಇಲ್ಲ, ಎಲ್ಲ ಜಾಸ್ತಿ.
<laughs> ಆಯ್ತು, ಗುಡ್ ನೈಟ್, ಮಕ್ಕೋರಪ್ಪ. ಹಾಂ, ಮಕ್ಕೋ ಮಕ್ಕೋ. ನೋಡಿ ಹೆಂಗಾಗೈತೆ ನೋಡಿ. ನಾ ಹಾಸಿ ಚಂದಂಗೆ ಹಾಸ್ಕೊ ಮಕ್ಕೋ. ಹ್ಞೂ. नमाज पढ़ा ईशान की? नहीं पढ़ा.
नहीं.
नहीं पढ़ा.